ಇದು ಓತಾ ಏನು ರೇಟು? ಏನು ರೇಟು? ಹಾಂ, 10,500. ಏ ಕೊಡೋ ಮರಿಯಲ್ಲೇ ಸ್ವಲ್ಪ ಕೊಡೋ ಬಿದಾಗ. ಹೇಳ ಹೇಳ ಕೊಡ. ಎಷ್ಟು ದಿವ್ಸದ ಮರಿನದು? ಎಷ್ಟು ದಿವ್ಸದ ಮರಿ? 2 ದಿವಸದ ಮರಿ. ಅದ್ರ ಅಮ್ಮ ಆಯ್ತಾ ಇಲ್ಲಿ? ನೀನು ತಂದ್ಬಿಟ್ಟಿದ್ಯಾ ನಮಗ?
ಬೇರೆಯವರು ಹಿಡ್ಕೊಂಡ್ರಣ.
ಬೇರೆಯವ್ರು ಹಿಡ್ಕೊಂಡ್ರಾ? ಒಳ್ಳೆ ಚೆನ್ನಾಗವ ಮರಿಗಳು. ಏಯ್ ಕಳ್ಳ ನಿಂದೆ, ಬೇರೆಯವ್ರು ಹಿಡ್ಕೊಂತಿ.
ಇಲ್ಲ, ಅಲ್ಲೆಲ್ಲ ಹೊಂಟೋಯ್ತೊಂದು.
ಹಾಂ, ಆ ಥರಕ್ಕೆ ಹೋದ್ರಾ?
ಇಲ್ಲೇ ಬಂದ್ರು ನೋಡಿ.
ನೋಡಿ ಇವರೇನಾ?
ಅವತ್ತು ಹಂಗೆ ಆಗೋಯ್ತು.
ಬಂದ್ರು ನೋಡಿ. ಈ ಸಲ ಏನೋ ಕಮ್ಮಿ ಇದಾರೆ ಇವತ್ತು ಜನ. ಹೆಂಗೆ ಸಮಯ, ಹೆಂಗೆ ರೇಟು?
ಓ ಮರಿ ಇದ್ದಂಗೆ
ಮರಿ ಇದ್ದಂಗೆ.
ನೋಡಪ್ಪ, ನೋಡಿ ಈ ಕಡೆ ಇದೆ ಇವೆರಡು, ಒಂದು ಎರಡು ಬೇಕಾ ಒಂದು.
ಕೆಂಪಣ್ಣ ಒಂದೇ ಮಾತು 5 ರೀ ವ್ಯಾಪಾರ.
3.5 ಹಂಗೆ ಕೊಡೋಗತ್ತ ಹೋದ್ರ ಹೋಗ್ಲತ್ತ. ಈ ಲಕ್ಷ್ಮೀನಾರಾಯಣ ಕೊಂಡಿರೋದೇ 6.5 ಹಂಗಣ್ಣ. ಈಗ ಈ ಲಕ್ಷ್ಮೀ ಸತ್ವಲ್ಲ,
ತಲೆನಾ? ಒಂದು ತಲೆಗ
ಈ ಲಕ್ಷ್ಮೀನಾರಾಯಣ ಕೊಂಡಿರೋದೇ 6.5 ಹಂಗೆ. ರಾಮಜಯನ್ ಕೇಳೋ 6.5ಗೆ ಅಂತ ಹೇಳಿ ಬಿಟ್ಟಿದ್ದೀನಿ.
ಈಗ ಕೊಡ್ತಿರೋದು ಎಷ್ಟು?
ಯಾಕೆ ಅಂದ್ರೆ ಅದು ಬೋಣ್ಗೆ ಆಗಲಿ ಅಣ್ಣನ ಕೈ ಒಳ್ಳೇದು ಅಂತ, ಅದಕ್ಕೋಸ್ಕರ ಹೊಡ್ಕೊಂಡೋಗೋ ದೇಶದ ಎಲ್ಲರಿಗೂ ಸಾಲ ಕೊಡ್ತೀವಿ. ನೀನೇನು ತಿಂದಾಕಲ್ಲ, ನೀನು ಯಾವತ್ತು ನನ್ನ 1 ರೂಪಾಯಿ ತಿನ್ನಲ್ಲ ನೀನು.
6,500. ಏನು ರೇಟು? ಹೆಂಗೆ ಇವು? ಹೆಂಗೆ ಸ್ವಾಮಿ ರೇಟ್ ಇವು? 5.5. 5.5. ಮರಿಗಳು ಚೆನ್ನಾಗವೆ. ಅವು ಓತ ಹೆಂಗೆ? 13.5.
ನಿಮ್ಮವನ್ನೆಲ್ಲ.
ಕಿತ್ತಾಡ್ತಾರೆ ಮರಿ, ಚೆನ್ನಾಗೈತೆ. ಇಲ್ಲಿ ಸ್ವಾಮಿ ನೋಡೋಣ ಮರಿ.
ಹೇಳ ಇಷ್ಟು ಅಂತ, ಇಷ್ಟು ಅಂತ ಹೇಳ ಬರ್ಬಟ್ನ.
ಇದೆ.
ದುಡ್ಡು ಬಿಟ್ಟ ತಡಿಯೋ.
ತಗೊಳ್ರಿ ಯಜಮಾನ್ರೆ, ಹಿಡ್ಕೊಳ್ರಿ ಇಲ್ಲಿ, ಹಿಡ್ಕೊಳ್ರಿ ಇಲ್ಲಿ, ಹೇಳ್ಸ್ರಿ ದುಡ್ಡ.
12,000 ಕೇಳು ಎಲ್ಲೋ ಅಲ್ಲೇ ರೀ.
ಏನೋ ನಾವ್ ಏನೋ ಸಾಕಕ್ಕೆ ಅಂತ ಕೇಳ್ತಿರೋದು.
ಏನು ರೇಟ್ಗೆ
ಹಾ,
ಇದನ್ನ? ಏನು ರೇಟು?
ಅವ್ರ 20,000 ಹೇಳ್ತಾವ್ರೆ.
ಮೂರು.
ಹಾ,
ಅದು
ಅದು 13,000 ಹೇಳ್ತಾವ್ರೆ.
ಗಬ್ಬಿದೆ ಇದೆಲ್ಲ.
ಹಾ,
ಇದಿಲ್ಲ
ಏನು ರೇಟ್ ದೇವರು? ತೊಗೊಳಕ್ ಬಂದಿದ್ದೀರಾ? ಏನು ರೇಟ್ ಕೇಳಿದ್ದೀರಾ?
ಓ ನಮಸ್ತೆ ಗೌಡ್ರಿಗೆ, ನಮಸ್ತೆ.
ನಮಸ್ಕಾರ.
ಎಷ್ಟು ದಿನ ಆಯ್ತು ನಾವು ನೆನ್ನೆ ನಿಲ್ಸ್ಕೊಂಡೆ.
ಆವಲೇ 9 ತಿಂಗಳಾಯ್ತು ಬಂದು. ಏನು ರೇಟ್ ಕೇಳಿದ್ರು?
15 ಕೆಜಿ ಮರಿ 15,000 ಹೇಳ್ತಾ ಇದ್ದಾರೆ ಅವರು.
15 ಕೆಜಿ ಮರಿ 15,000.
ಏ ಬಂಡ ಇಲ್ಲ, ಯಾವ ಲೆಕ್ಕಾಚಾರ ಕೇಳ್ತಾ ಇದೀರಿ ಭಯ್ಯ? 9,000 ಯಾವ ಲೆಕ್ಕಾಚಾರ?
ಏನು ರೇಟ್ ಅಣ್ಣ? ಏನು ರೇಟು
ಏನೋ ಒಂದು 9 ಕೊಡಪ್ಪ.
ತಲೆಗೆ?
ತಲೆಗೆ 9,000.
ಹಾ, ಕೆಲಸ.
ಇಲ್ಲ ಹೊರಗಡೆ ಇದೆ ನೋಡಿ ಎಲ್ಲ. ಹಾಂ
ತಗೊಳ್ಳೋ ತಗೊಳ್ಳೋ, ಯಾವ ಇವೆಲ್ಲ ನಾಟಕಗಳು, ಎಲ್ಲ ನಾಟಕ ಆಡ್ತಾರೆ ಸರ್.
ನೋಡಿ ಗಲಾಟೆ ಮಾಡ್ತಾರೆ ಯಜಮಾನ್ರು. ಇದು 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 ವ್ಯಾಪಾರ. ಏ ಅವ್ರ ಸರ್ವಿಸ್ ಎಷ್ಟಾಗಿದೆ ಗೊತ್ತಾ? ನೀನು ಈಗ ಹುಟ್ಟಿದೀಯ.
ಹೌದೌದು, ಫೈನ್ ಫೈನ್ ಸರ್ವಿಸ್ ಆಗಿದೆ.
ಹಾಂ,
ಆದ್ರೆ ಯಾರ ಕೇಳ್ತಿದ್ದ ಅವರು ತಗೊಳಲ್ಲ, ತಗೊಳ್ಳೋರ್ಗೂ ಬಿಡಲ್ಲ.
ಯಾಕೆ ಅಂತ ಕೆಲಸ ಮಾಡ್ತೀಯ? ಓ
ಆ ತರ ಮಾಡ್ತಾ ಇದಾರೆ ಇವರು. ವಿಡಿಯೋ ಮಾಡಿ ಸರ್ ಅವ್ರನ್ನ.
ಏ ನಮ್ಮ ತಾತ ಕಣಪ್ಪ, ನಮ್ಮ ತಾತ.
ಯಾಕೆ ಅಂತ ಕೇಳ.
ಹೆಂಗೆ ತಲೆ? ಹಾಂ, 3-3 ಸಾವಿರ ಅಂತಾರಂತೆ ಮರಿಗಳು. ಏನು?
ಏನು ಜಾತಿ ಇವು ಹಿಂಗವೆ?
ನಾಟಿ ಇದು.
ನಾಟಿ.
ಹೋಗ.
ನೋಡಿ ಎಲ್ಲ ಚೆಕ್ ಮಾಡ್ತಾರೆ, ಯಜಮಾನ್ರು ಎಲ್ಲ ಚೆಕ್ ಮಾಡ್ತಾರೆ.
ಇದು ಹೆಣ್ಮರಿ ಹೆಣ್ಮರಿ ಅಂತ ಇಲ್ಲ ನೋಡಿ ಇದು ಇದು.
ಏನು ರೇಟಣ್ಣ ತಲೆ?
8.5 ಹೇಳ್ದೆ.
8.5. ವ್ಯಾಪಾರ ಆಗ್ತಿರೋದು ಕೇಳಿಲ್ಲ.
ಇನ್ನು ಏನು ಕೇಳಿಲ್ಲ.
ಏನೋ ಕೆಮ್ತಾ ಇದೆ ಅದ.
ಅದು ಕತ್ತಿಗೆ ದಾರ.
ಹಾಂ, ಇಲ್ಲೊಂದು ಪುಟಾಣಿ ಮರಿ ಇದೆ ನೋಡಿ. ಏಯ್ ಬರ,
ಅವ್ರ ಕೈಲಿ ಇಟ್ಕೊಂಡು ನೀನ್ ಮಾಡ್ಬೇಕು, ನೀನ್ ಹಿಡ್ಕೊಂಡ್ರೆ ಕಾಣ್ತೀಯ ಅಲ್ಲಿ.
ನಾನೇ ಇಟ್ಕೋತೀನಪ್ಪು, ಇರೋದೇ ಇಲ್ಲ ಅದ. ನೋಡಲೇ ಇಲ್ಲಣ್ಣ ಇಲ್ಲಣ್ಣ ನೋಡಿ ಎಲ್ಲ ಇಳಿಸ್ತಾವ್ರೆ.
ಒಳ್ಳೆ ಮಿಠಾಯಿ.
ಇಲ್ಲೋ ಬೇಜಾನ್ ಮರಿಗಳೇ ಬಂದ್ಬಿಟ್ಟಾವ ಇವು. ಈ ಬಾರ್ಡ್ರೆಲ್ಲ ಮರಿಗಳು. ಏನು ರೇಟು?
ನಾವು 10.5.
ತಾಯಿ ಮಗು ಒಂದೇ ಮಗು,
ಒಂದೇ ಮರಿ.
ಗಂಡ ಹೆಣ್ಣ?
ಹೆಣ್ಮರಿ.
ಏನು ರೇಟ್ ಹೇಳ್ದೆ?
4,000 ಕೇಳ್ತಾರೆ.
ನೀನು ಹೇಳಿದ್ದು?
5.5.